ಅದು ಐವತ್ತಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರೋ ಆಸ್ಪತ್ರೆ. ಆದ್ರೆ ಏನ್ ಪ್ರಯೋಜನ ಹೇಳಿ? ಆ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ರಕ್ತ ಸಿಗದೆ ರೋಗಿಗಳು ಪರದಾಡ್ತಿದ್ದಾರೆ. ಈ ಕುರಿತ ಒಂದು ಸ್ಟೋರಿ ಇಲ್ಲಿದೆ ನೋಡಿ.
ಐವತ್ತಾರು ಕೋಟಿ, ಬರೋಬ್ಬರಿ ಐವತ್ತಾರು ಕೋಟಿ. ಯಾದಗಿರಿಯಲ್ಲಿ ನಾಲ್ಕು ವರ್ಷಗಳ ಹಿಂದೆಯೇ ಐವತ್ತಾರು ಕೋಟಿ ವೆಚ್ಚದಲ್ಲಿ ಸುಸಜ್ಜಿತ ಏಮ್ಸ್ ಆಸ್ಪತ್ರೆ ನಿರ್ಮಿಸಲಾಗಿದೆ. ಪಕ್ಕದಲ್ಲೇ ಮೆಡಿಕಲ್ ಕಾಲೇಜನ್ನು ಸ್ಥಾಪಿಸಲಾಗಿದೆ. ಆದರೆ ಕೋಟ್ಯಾಂತರ ವೆಚ್ಚದಲ್ಲಿ ಕಟ್ಟಿರೋ ಏಮ್ಸ್ ಆಸ್ಪತ್ರೆಯಲ್ಲಿ ರಕ್ತ ಸಿಗದೆ ರೋಗಿಗಳು ಪರದಾಡುತ್ತಿದ್ದಾರೆ. ಏಮ್ಸ್ ಆಸ್ಪತ್ರೆಯಲ್ಲಿಲ್ಲ ರಕ್ತನಿಧಿ ಕೇಂದ್ರ. ಹೊಸ ಏಮ್ಸ್ ಆಸ್ಪತ್ರೆಯಲ್ಲಿ ಇನ್ನೂ ಕೂಡ ಬ್ಲಡ್ ಬ್ಯಾಂಕ್ ತೆರೆದಿಲ್ಲ. ಅಪಘಾತ, ಹೆರಿಗೆ ಅಥವಾ ಇನ್ನಿತರ ತುರ್ತು ಸಂದರ್ಭಗಳಲ್ಲಿ ರೋಗಿಗಳಲ್ಲಿ ರಕ್ತವೇ ಸಿಗುತ್ತಿಲ್ಲ. ಪರಿಣಾಮ ರೋಗಿಗಳು ನೆರೆಯ ಕಲಬುರಗಿ, ರಾಯಚೂರು, ತೆಲಂಗಾಣ, ಹೈದರಾಬಾದ್ ಅಥವಾ ಮಹಾರಾಷ್ಟ್ರದ ಸೊಲ್ಲಾಪುರಕ್ಕೆ ಹೋಗಬೇಕಾದ ಪರಿಸ್ಥಿತಿ ನಿರ್ಮಾಣವಾಗಿದೆ.
ಅಪಘಾತಗಳು ಜಾಸ್ತಿ ಅಂಥ ಸಮಯದಲ್ಲಿ ಬ್ಲಡ್ಡಿಂದು ಭಾಳ ಮಹತ್ವ ಅದ. ಹಂಗಾಗಿ ಜಿಲ್ಲಾ ಆಸ್ಪತ್ರೆ ಕೂಡ ಆಯ್ಕೆ ಮೂರ್ನಾಲ್ಕು ವರ್ಷ ಆಯ್ತು, ಅಲ್ಲಿ ಕೂಡ ಬ್ಲಡ್ ಬ್ಯಾಂಕ್ ಇಲ್ಲ. ರೆಡ್ ಕ್ರಾಸ್ ಸಂಸ್ಥೆ ಕಡೆಯಿಂದ ಆಗಿರ್ತಕ್ಕಂಥ ಹಳೆ ಬ್ಯಾಂಕ್ನನ್ನು ಅಲ್ಲಿಂದ ಬಂದು ಇಲ್ಲಿ ತರತಕ್ಕಂಥ ಪರಿಸ್ಥಿತಿ ಅದ. ಸುಮಾರು ಎಂಟು ಹತ್ತು ಕಿಲೋಮೀಟ್ರ್ ಡಿಫ್ರೆನ್ಸ್ ಆಗ್ತದೆ. ಹಂಗಾಗಿ ಸಾರ್ವಜನಿಕರಿಗೆ, ಡೆಲಿವರಿ ಟೈಮ್ ಬಂದಿರತಕ್ಕಂಥ ಮಹಿಳೆಯರಿಗೆ, ಗರ್ಭಿಣಿ ಮಹಿಳೆಯರಿಗೆ ಮತ್ತು ಅಪಘಾತ ಆದಂಥ ತುರ್ತು ಚಿಕಿತ್ಸೆ ಟೈಮ್ನಾಗ ಅಪಘಾತ ಆದಂಥ ಸಮಯದಲ್ಲಿ ಬೇಕಾದಂಥ ಬ್ಲಡ್ ಬ್ಯಾಂಕನ್ನು ಜಿಲ್ಲಾ ಆಸ್ಪತ್ರೆಯಲ್ಲಿ ಕೂಡ, ಮೆಡಿಕಲ್ ಕಾಲೇಜಿನಲ್ಲಿ ಕೂಡ ಅಳವಡಿಸಿಕೆ ತಕ್ಷಣ ಉದ್ಘಾಟನೆ ಮಾಡಿ ಅಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಮಾಡ್ತಕ್ಕಂಥ ಕೆಲಸಕ್ಕೆ ರಾಜ್ಯ ಸರ್ಕಾರ, ಜಿಲ್ಲಾಡಳಿತ ಮಾಡಬೇಕು.
ಒಂದು ಬಾಟಲ್ ರಕ್ತ ಅಂದ್ರೆ ಸುಮಾರು ಮುನ್ನೂರು ಎಂ ಎಲ್ ರಕ್ತಕ್ಕೆ ಬಡ ರೋಗಿಗಳು ಎರಡ್ ಸಾವಿರದ ಐನೂರು ರೂಪಾಯಿಯಿಂದ ಮೂರು ಸಾವಿರ ರೂಪಾಯಿ ಕೊಟ್ಟು ಖರೀದಿ ಮಾಡ್ತಿದ್ದಾರೆ. ಕೂಡಲೇ ಏಮ್ಸ್ ಆಸ್ಪತ್ರೆಯಲ್ಲಿ ಬ್ಲಡ್ ಬ್ಯಾಂಕ್ ಓಪನ್ ಮಾಡಬೇಕು ಅಂತ ಸಾಮಾಜಿಕ ಹೋರಾಟಗಾರರು ಒತ್ತಾಯಿಸಿದ್ದಾರೆ.
ಸುಮಾರು ಹದಿನಾಲ್ಕು ವರ್ಷ ಗತಿಸ್ತಾ ಬಂತು. ಇವಾಗ ಏನಾಗುತ್ತೆ ಅಂದ್ರೆ ಇಲ್ಲಿ ಬ್ಲಡ್ ಬ್ಯಾಂಕ್ ಇರೋದ ಕಾರಣ ಸಾರ್ವಜನಿಕರು ಪರದಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಇಲ್ಲದಿದ್ದರೆ ಸಾವು ನೋವುಗಳು ಸಂಭವಿಸಿದರೆ ಮಹಿಳೆಯರಿಗಾಗಿರಲಿ, ಬಣತನ ಸಮಯದಾಗಲಿ, ಡೆಲಿವರಿ ಟೈಮ್ನಾಗಲಿ ಮತ್ತು ಅಪಘಾತ ಸಮಯದಲ್ಲಿ ಆಗಿದ್ರೆ ಏನಾದ್ರೆ ಅದಕ್ಕೆ ನೇರ ಸರ್ಕಾರ ಮತ್ತು ಜಿಲ್ಲಾಡಳಿತನೇ ಹೊಣೆ ಹೊರಬೇಕಾಗ್ತಕ್ಕಂಥದ್ದು ನನ್ನ ಅಭಿಪ್ರಾಯ.
ಇನ್ನು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಏಮ್ಸ್ ಆಸ್ಪತ್ರೆಯಲ್ಲಿ ಬ್ಲಡ್ ಬ್ಯಾಂಕ್ನಲ್ಲಿ ಸಾಮಗ್ರಿಗಳನ್ನು ಇಡಲಾಗಿದೆ. ಆದ್ರೆ ಕೇಂದ್ರ ಸರ್ಕಾರದ ಅನುಮತಿ ಪಡೆದು ಬ್ಲಡ್ ಬ್ಯಾಂಕ್ ಓಪನ್ ಮಾಡಬೇಕಂತೆ.
Blood bank licence are always ಅಂದರೆ ನಮ್ದು ರಾಜ್ ರಾಜ್ ಕಂಟ್ರಿ ಮಟ್ಟಕ್ಕೆ ಪರ್ಮಿಷನ್ ಅದು. ಸೊ ಅವ್ರದ್ದು ಪರ್ಮಿಷನ್ ತೊಗೊಂಡು ನಮ್ಮ state government blood bank licence issue ಮಾಡ್ತದೆ. ಅವ್ರದ್ದು ಏನು ಕುಂದು ಕೊರತೆಗಳಿದ್ದು ಲಾಸ್ಟ್ ಟೈಮ್ ಇನ್ಸ್ಪೆಕ್ಷನ್ ಬಂದಾಗ ಹೇಳಿದ್ದಾರೆ, ಅದು ಆಲ್ರೆಡಿ ಫುಲ್ಫಿಲ್ ಮಾಡಿದ್ದೀವಿ. ಒಂದು ಇನ್ನೊಂದು ಅಬ್ಜ ಅಬ್ಸರ್ವೇಷನ್ ಮಾಡಿ ಹಾಕಿದ್ರು, ಅದನ್ನು ಫುಲ್ಫಿಲ್ ಮಾಡಿ ಹಾಕಿದ್ದೀವಿ. ಪೇಪರ್ ವರ್ಕ್ನಲ್ಲೇ ಡಿಲೇ ಇದೆ. ಬ್ಲಡ್ ಬ್ಯಾಂಕ್ ಟೆಕ್ನಿಷಿಯನ್ಸು ರೆಕ್ರೂಟ್ ಮಾಡ್ತಾ ಇದ್ದೀವಿ. ಅದು ಇನ್ನೊಂದು ಎಷ್ಟು ದಿವಸನಲ್ಲಿ ರಿಕ್ರೂಟ್ಮೆಂಟ್ ಆಯ್ತು ಅಂದರೆ ಬ್ಲಡ್ ಬ್ಯಾಂಕ್ ಫುಲ್ಲಿ ಫಂಕ್ಷನಲ್ ಆಗೋದು ಸಾಧ್ಯತೆ ಇದೆ.
ಆಸ್ಪತ್ರೆ ಅಂದ ಮೇಲೆ ಬ್ಲಡ್ ಬ್ಯಾಂಕ್ ಇರಲೇಬೇಕು. ಆದ್ರೆ ಐವತ್ತಾರು ಕೋಟಿ ವೆಚ್ಚದಲ್ಲಿ ನಿರ್ಮಿಸಿರೋ ಏಮ್ಸ್ ಆಸ್ಪತ್ರೆಯಲ್ಲಿ ರಕ್ತನಿಧಿ ಕೇಂದ್ರ ಇಲ್ಲದಿರುವುದು ನಿಜಕ್ಕೂ ನಾಚಿಕೆಗೇಡಿನ ಸಂಗತಿ.
Nagaraj Magadumma, Republic Kannada, Yadgir.
ಗಡಿ ಜಿಲ್ಲೆ ಬೀದರ್ನಲ್ಲಿ ಅಕ್ರಮ ಮೀನುಗಾರಿಕೆ ದಂಧೆ ನಡೀತಾ ಇದೆ. ಮಾಂಜ್ರಾ ನದಿಯಲ್ಲಿ ಎಗ್ಗಿಲ್ಲದ ಮೀನು ಮಾಫಿಯಾ ತಲೆ ಎತ್ತಿಬಿಟ್ಟಿದೆ. ಇದಕ್ಕೆಲ್ಲ ಬ್ರೇಕ್ ಹಾಕಬೇಕಾದ ಜಿಲ್ಲಾಡಳಿತ ಮಾತ್ರ ಕೈಕಟ್ಟಿ ಕೂತಿದೆ. ಈ ಕುರಿತ ಒಂದು ವರದಿ ಇಲ್ಲಿದೆ ನೋಡಿ.
ಮಾಂಜ್ರಾ ನದಿ ಗೋದಾವರಿ ಜಲಾನಯನ ಪ್ರದೇಶದಲ್ಲಿ ಹರಿಯೋ ರಾಜ್ಯದ ಏಕೈಕ ನದಿ. ಈ ನದಿ ಹಾದು ಹೋಗುವ ಬೀದರ್ನ ಚಿಲ್ಲರ್ಗಿ, ಚಿಮಕೋಡ, ಚಾಂಪಾಡ ಹಾಗೂ ಮಾಳೆಗಾಂವ್ನಲ್ಲಿ ಹಲವು ವರ್ಷಗಳಿಂದ ಅಕ್ರಮ ಮೀನುಗಾರಿಕೆ ನಡೆಯುತ್ತಿದೆ. ಮೂವತ್ತು ವರ್ಷಗಳಿಂದ ನಡೆಯುತ್ತಿದೆ ಮೀನು ದಂಧೆ. ಹೌದು, ಬೀದರ್ ಮೂಲದ ಮುಜಾಫರ್ ಖಾನ್ ಎಂಬಾತ ಕಳೆದ ಮೂವತ್ತು ವರ್ಷಗಳಿಂದ ಮಾಂಜ್ರಾ ಜಲಾಶಯದಲ್ಲಿ ಅಕ್ರಮವಾಗಿ ಮೀನುಗಾರಿಕೆ ಮಾಡುತ್ತಿದ್ದಾರೆ. ನಿಯಮದ ಪ್ರಕಾರ ಜಲಾಶಯದ ದಡದಲ್ಲಿ ಬರುವ ಗ್ರಾಮಸ್ಥರ ಸಂಘದಲ್ಲಿ ಇರಬೇಕು. ಆದರೆ ಬೀದರ್ ಮೂಲದ ವ್ಯಕ್ತಿ ನೆರೆಯ ಆಂಧ್ರ, ತೆಲಂಗಾಣದ ರಾಜಮಂಡ್ರಿ, ವೈಜಾಗ್ ಮುಂತಾದ ರಾಜ್ಯಗಳ ಕಾರ್ಮಿಕರನ್ನ ಇಲ್ಲಿಗೆ ಕರೆತಂದಿದ್ದಾರೆ. ಎಗ್ಗಿಲ್ಲದೆ ಅಕ್ರಮವಾಗಿ ಮೀನುಗಾರಿಕೆ ನಡೆಸುತ್ತಿದ್ದಾರೆಂದು ಹಿಂದುಳಿದ ಬಡ ಕಾರ್ಮಿಕರು ಆರೋಪಿಸಿದ್ದಾರೆ.
ಅವ್ರು ಒಂದೇ ಕುಟುಂಬಕ್ಕೆ ಸೀಮಿತ ಮಾಡ್ಕೊಂಡು ಯಾರೇ ಸದಸ್ಯರಿಗೆ ಮೀನುಗಾರಿಕೆ ಮಾಡದ ಇಲ್ಲದ ಹಾಗೆ ರಾಜಮಂಡ್ರಿಯಿಂದ ಕೂಲಿಯಿಂದ ಜನರನ್ನು ತಂದು ಈ ಬಡವ್ರ ಜನರ ಹೊಟ್ಟೆ ಮೇಲೆ ಹೊಡೆದು ಇಲ್ಲಿ ಒನ್ ಡೈಲಿ ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಜಾಂಪಡ್ದ ಮೂರು ಕ್ವಿಂಟಲ್ ನಾಲ್ಕು ಕ್ವಿಂಟಲ್ ಟೋಟಲ್ ಹತ್ತು ಕ್ವಿಂಟಲ್ ಹೋಗ್ತದೆ ಸರ್ ಡೈಲಿ. ನಾವು ಸಂಬಂಧಪಟ್ಟ ಇಲಾಖೆದವ್ರಿಗೆ ಎಲ್ಲರಿಗೆ ಫಿಶರಿ ಆಗಲಿ ಕೋಆಪ್ರೇಟಿವ್ ಆಗಲಿ ಎಲ್ಲ ಮಾಡಿದೇವೆ ಸರ್. ಅದಕ್ಕೆ ಇಲಾಖೆದವರು ಸುಮ್ಮನೆ ಕಾಲಹರಣ ಮಾಡ್ಕೊಂಡ್ಬಿಟ್ಟು ನಮ್ಗೆ ಎಲ್ಲೂ ನ್ಯಾಯ ಸಿಗ್ತಾ ಇಲ್ಲ. ಕಾನೂನು ಬಾಹಿರವಾಗಿ ಇದು ಮೀನುಗಾರಿಕೆ ಸೊಸೈಟಿ ನಡೀತಾ ಇದೆ.
ಹಲವು ವರ್ಷಗಳಿಂದ ಈ ಭಾಗದಲ್ಲಿ ಮುಜಾಫರ್ ಖಾನ್ ಹಾಗೂ ಕೆಲವರು ಮೀನು ಮಾಫಿಯಾದಲ್ಲಿ ತೊಡಗಿದ್ದಾರಂತೆ. ನಿತ್ಯವೂ ಹಲವು ಕ್ವಿಂಟಲ್ ಗಟ್ಟಲೆ ಮೀನು ಕೊಳ್ಳೆ ಹೊಡೆಯುತ್ತಿದ್ದಾರೆ. ಜಿಲ್ಲಾಡಳಿತ, ಪೊಲೀಸ್ ಇಲಾಖೆ, ಮೀನುಗಾರಿಕೆ ಇಲಾಖೆ ಈ ಅಕ್ರಮದ ಬಗ್ಗೆ ಯಾರೂ ತಲೆ ಕೆಡಿಸಿಕೊಳ್ತಿಲ್ವಂತೆ.
ನಮ್ಮೂರಲ್ಲಿ ಮುಜಾಫರ್ ಖಾನ್ ಅಂತೇಳಿ ಸೊಸೈಟಿ ನಂದೇ ಸಂಘ ಅದ, ಸ್ವಯಂ ಸಂಘ ಮಾಡ್ಕೊಂಡಿದೆ ಅಂತೇಳಿ ನಾವು ಅದರಲ್ಲಿ ಮೆಂಬರ್ ಇದ್ದರೂ ಸಹಿತ ನಮಗೆ ಹಿಡ್ಕೊಳ್ಳಿಕ್ಕೆ ಅನುಮತಿ ಕೊಡ್ತಾಯಿಲ್ಲ. ಹಿಡಿದ್ರು ಸುದಾ ನಮಗೆ ಕೇಸ್ ಮಾಡಿ ನಮ್ಮ ಮೇಲೆ ಒಳಗೆ ಹಾಕದಂತ ಜೀವ ಬೆದರಿಕೆ ಹಾಕ್ತಾ ಇದ್ದಾನೆ ಸರ್ ಅವ. ಅದರಲ್ಲಿ ಹರಿಜನ ಗಿರಿಜನ ಯಾರೂ ಇಲ್ಲ ಸರ್, ಒಬ್ಬರು ಡಾಕ್ಟ್ರ್ ಇದ್ದಾರೆ, ನಾವೆಲ್ಲ ಮೆಂಬರ್ ಇದ್ದೇವೆ, ಯಾರಿಗೂ ಹಿಡ್ಕೊಡ್ತಿಲ್ಲ ಅವ.
ಒಟ್ಟಿನಲ್ಲಿ ಮಾಂಜ್ರಾ ಜಲಾಶಯದಲ್ಲಿ ಕಳೆದ ಮೂವತ್ತು ವರ್ಷಗಳಿಂದ ಮುಜಾಫರ್ ಖಾನ್ ನಡೆಸುತ್ತಿರುವ ಮೀನು ದಂಧೆಗೆ ಈಗಲಾದರೂ ಜಿಲ್ಲಾಡಳಿತ ಅಥವಾ ಸರ್ಕಾರ ಬ್ರೇಕ್ ಹಾಕುತ್ತಾ ಅನ್ನೋದೇ ಸದ್ಯದ ಪ್ರಶ್ನೆ. ಮಲ್ಲಿಕಾರ್ಜುನ ಮರಕಲೆ, republic Kannada, ಬೀದರ್.
ಕರ್ನಾಟಕದಲ್ಲಿ ಬಾಂಗ್ಲಾದೇಶಿ ನುಸುಳುಕೋರರ ಬಗ್ಗೆ Republic Kannada ಸ್ಟಿಂಗ್ ಆಪರೇಷನ್ ಮಾಡಿತ್ತು. ಇದೀಗ ಕೋಟೆನಾಡು ಚಿತ್ರದುರ್ಗದಲ್ಲೂ ಕೂಡ ಬಾಂಗ್ಲಾ ನುಸುಳುಕೋರರ ಹೆಜ್ಜೆ ಗುರುತು ಪತ್ತೆಯಾಗ್ಬಿಟ್ಟಿದೆ. ಆರು ಮಂದಿಗೆ ದುರ್ಗದ ಪೊಲೀಸರು ಬಲೆ ಬೀಸಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಇಲ್ಲಿದೆ.
ಕೋಟೆನಾಡಲ್ಲಿ ಬಾಂಗ್ಲಾದೇಶಿ ನುಸುಳುಕೋರರು. ಆರು ಮಂದಿ ಬಾಂಗ್ಲಾ ವಲಸಿಗರು ಖಾಕಿ ವಶಕ್ಕೆ. ಮನೆಯ ಸುತ್ತಮುತ್ತ ಆತಂಕದಿಂದ ನೋಡ್ತಾ ಇರುವ ಜನ, ಯುವಕರನ್ನ ಠಾಣೆಗೆ ಕರ್ಕೊಂಡು ಹೋಗ್ತಾ ಇರುವ ಪೊಲೀಸರು. ಇವ್ರ್ಯಾರು ಅಸಲಿಗೆ ನಮ್ ದೇಶದವರೇ ಅಲ್ಲ. ಇವರು ಗಡಿಯಲ್ಲಿ ಚಳ್ಳೆ ಹಣ್ಣು ತಿನ್ನಿಸಿ ಭಾರತಕ್ಕೆ ಬಂದ ವಲಸಿಗರು. ಚಿತ್ರದುರ್ಗದ ಶಾಂತಿನಗರದ ಮನೆಯೊಂದರಲ್ಲಿ ಅಡಗಿದ್ದ ಬಾಂಗ್ಲಾದೇಶಿ ನುಸುಳುಕೋರರು. ಖಚಿತ ಮಾಹಿತಿ ಮೇರೆಗೆ ದಾಳಿ ನಡೆಸಿದ ಪೊಲೀಸರಿಗೆ ಮೊದಲು ಇಬ್ಬರು ಪತ್ತೆಯಾಗಿದ್ರು. ನಂತರ ನಾಲ್ವರನ್ನ ವಶಕ್ಕೆ ಪಡೆದಿದ್ದಾರೆ. ಕೇವಲ ಶಾಂತಿನಗರವಷ್ಟೇ ಅಲ್ಲ, ಕೋಟೆ ಠಾಣೆ ಸಮೀಪದ ಮನೆಯೊಂದರಲ್ಲಿ ಇಬ್ಬರು ಬಾಂಗ್ಲಾ ಪ್ರಜೆಗಳು ಪತ್ತೆಯಾಗಿದ್ದು ಜನರನ್ನ ಬೆಚ್ಚಿ ಬೀಳಿಸಿದೆ. ಇವರೆಲ್ಲ ಅರವಿಂದ್ ಗಾರ್ಮೆಂಟ್ಸ್ ಹಾಗೂ ವೈಟ್ ವಾಶ್ ಗಾರ್ಮೆಂಟ್ಸ್ ನಲ್ಲಿ ಉದ್ಯೋಗ ಅರಸಿ ಬಂದಿದ್ರು ಎನ್ನಲಾಗ್ತಾ ಇದೆ.
ಆಮೇಲೆ ಎಲ್ಲರಿಗೂ ತಗೊಂಡು ಹೋಗಿದ್ದಾರೆ ಪೊಲೀಸ್ ಸ್ಟೇಷನು. ನಮಗೆ ಹೇಳಿಲ್ಲ, ಆಮೇಲೆ ಹೇಳಿದ್ದಾರೆ ಬಾಂಗ್ಲಾ ಇದ್ದಾರೆ ಹಂಗೆ ಹೇಳಿದ್ದಾರೆ.
ಹ್ಮ್
ಬಟ್ ಆಮೇಲೆ ನನಗೆ ವಾಪಸ್ ಕಳಿಸಿದ್ದಾರೆ. ಬಿಹಾರ್ ನಮ್ಮದು ಊರು.
ಹ್ಮ್
ಎಲ್ಲ ಆಧಾರ್ ಕಾರ್ಡ್ ನೋಡ್ಕೊಂಡು ಕಳಿಸಿದ್ದಾರೆ ನನಗೆ ಅಷ್ಟೇ.
ಹ್ಮ್ ಹ್ಮ್ ಏ
ಎಷ್ಟು ಜನ ಕರ್ಕೊಂಡು ಹೋಗಿದ್ರು?
ಹತ್ತು ಜನ,
ಹ್ಮ್ ಹತ್ತು ಜನದಲ್ಲಿ ಎಷ್ಟು ಜನನೀಗ ವಾಪಸ್ ಕಳಿಸಿದ್ರು?
ಆರು ಜನ ಕಳಿಸಿ, ನಾಲ್ಕು ಜನ ಅಲ್ಲಿ
ಇನ್ನು ನಾಲ್ಕು ಜನ ಯಾಕೆ?
ಏನು ಬಾಂಗ್ಲಾ ಇದ್ದಾರೆ ಏನೋ ಗೊತ್ತಿಲ್ಲ, ಅದಕ್ಕೆ ಅಲ್ಲಿ ಇರ್ತಿದ್ದಾರೆ ಪೊಲೀಸ್ ಸ್ಟೇಷನ್ಗೆ, ನಮಗೆ ಕಳಿಸಿದ್ದಾರೆ.
ಹ್ಮ್.
ಕೋಲ್ಕತ್ತಾ ಗಡಿ ಮೂಲಕ ಭಾರತಕ್ಕೆ ಎಂಟ್ರಿ ಆಗಿದ್ದ ಇವರು ನಕಲಿ ಆಧಾರ್ ಕಾರ್ಡ್, ನಕಲಿ ಪಾಸ್ಪೋರ್ಟ್ ಹಾಗೂ ಭಾರತದ ಲೇಬರ್ ಕಾರ್ಡ್ ಕೂಡ ಮಾಡಿಸಿದ್ದಾರೆ. ಕಾರ್ಯಾಚರಣೆಯಲ್ಲಿ ಬಾಂಗ್ಲಾ ನಿವಾಸಿಗಳಾದ ಸುಮನ್ ಹುಸೇನ್, ಶೈಖ್ ಸೈಫುರ್ ರೆಹಮಾನ್, ಮುಜಾರುಲ್ ಅಜೀಜ್ ಉಲ್ ಶೇಖ್, ಮೊಹಮ್ಮದ್ ಶಕೀಬ್ ಸಿಕಾದಾರ್ ಹಾಗೂ ಸಾನೋವರ್ ಹುಸೇನ್ ಅಂತ ಗುರುತಿಸಲಾಗಿದೆ.
ಒಂದು ಆರು ಜನ ಬಾಂಗ್ಲಾದೇಶಿ ವಿದೇಶಿಯರನ್ನು ನಾವು ಪತ್ತೆ ಮಾಡಿದ್ವಿ. ಒಟ್ಟಾಗಿ ನಾವು ಇಪ್ಪತ್ತು ಜನರಿಗೆ ವೆರಿಫಿಕೇಷನ್ ಮಾಡಿದಾಗ ಅದರಲ್ಲಿ ಆರು ಜನ ಬಾಂಗ್ಲಾದೇಶಿ ಬಾಂಗ್ಲಾದೇಶಿಯರಂತ ನಮಗೆ ಗೊತ್ತಾಗಿತ್ತು. ಸೊ ಅವರನ್ನೆಲ್ಲ ಎಲ್ಲ ಕೂಡ ನಾವು ಡಿಟೈನ್ ಮಾಡಿ ಅವರದ್ದು ಬಾಂಗ್ಲಾದೇಶಿ ಡಾಕ್ಯುಮೆಂಟ್ಸ್ ಎಲ್ಲ ತರಿಸ್ಕೊಂಡು ಅವರನ್ನು ಎಫ್ ಆರ್ ಆರ್ ಒಗೆ ರಿಫರ್ ಮಾಡಿದ್ವಿ.
Republic Kannada ಕೆಲ ದಿನಗಳ ಹಿಂದೆಯಷ್ಟೇ ಬೆಂಗಳೂರಿಗೆ ಬಾಂಗ್ಲಾದೇಶಿ ನುಸುಳುಕೋರರ ಬಗ್ಗೆ ಸ್ಟಿಂಗ್ ಆಪರೇಷನ್ ಮಾಡಿತ್ತು. ಆದ್ರೆ ಈ ನುಸುಳುಕೋರರ ಜಾಲ ಚಿತ್ರದುರ್ಗಕ್ಕೂ ವಿಸ್ತರಿಸಿರೋದನ್ನ ಕಂಡು ಇಡೀ ರಾಜ್ಯ ಬೆಚ್ಚಿ ಬಿದ್ದಿದೆ. Veeresh V Challakere, Republic.